ಅಯ್ಯೋ ಅಲ್ಲ, ಇಲ್ಲಿ ಕರ್ಕ ಬಂದ್ರೆ ಏಳ್ನೇ ಇಲ್ವಲ್ಲ, ಇದನ್ ಚಿನ್ನದ ಅಂಗಡಿ ಕರ್ಕ ಬಂದಿದ್ದೀರಿ?
ಹ್ಞೂ, ಸ್ವಲ್ಪ ತಡ್ಕೋ, ಅದೆಲ್ಲೋ ಹೋಗಿದಾರಂತೆ ಅವ್ರು, ಬರಲಿ.
ಏನ್ ತಕೊಡಕ್ ಕರ್ಕ ಬಂದಿದ್ದೀರಿ?
ಇರ್ಲೇ, ಗೊತ್ತಾಯ್ತದೆ. ಇದಕ್ಕೆ ಗಾಡಿಯ ನೀನು? ಅವರೇನೋ ಊಟಕ್ಕೆ ಹೋಗಿದಾರಂತೆ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಅಂದವ್ರೆ. ಇರಿ, ಆಮೇಲೆ ಬರ್ತಾರೆ, ಇರು ನೋಡಿ ಬಂತೆ.
ಓಹೋ, ಏನು ಏನಪ್ಪ, ಏನ್ ಸಮಾಚಾರ?
ಏನು ಅಂತ ಹೇಳಕ್ಕಿಲ್ಲ ನಾನು, ಸರ್ಪ್ರೈಸ್ ಅಂತ ಹೇಳ್ತಾ ಇಲ್ವಾ? ಸುಮ್ ಕೂತ್ಕೋ.
ಹ್ಮ್, ಪರವಾಗಿಲ್ಲ ನಿಮ್ದುವೆ. ಹಲೋ ಹಲೋ ಹಲೋ, ಮಗ ಹೇಳವ, ಎಲ್ಲಿದ್ಯಾವ? ಅವ ಇದು ನಾವು ಮೈಸೂರಿಗೆ ಬಂದ್ವಿ. ಮೈಸೂರಿಗೆ ಯಾಕವ? ಏ, ಇವರು ಅದೇನೋ ತಗೊಡಕ್ಕೆ ಅನ್ಕೊಂಡು ಚಿನ್ನದ ಅಂಗಡಿ ಕರ್ಕ ಬಂದಾರೆ. ಅದೇನ್ ತಕೊಡಕ್ ಬಂದಿದಾರೋ ಗೊತ್ತಿಲ್ಲ ಕಣ, ಒಟ್ಟಿಗೆ ಹೇಳ್ತಾನೆ ಇಲ್ಲ. ಅವ್ರು ಏನೋ ಊಟಕ್ಕೆ ಹೋಗವ್ರೆ, ಬರ್ಲಿ ಅನ್ಬಿಟ್ಟು ಕುಂತೀವಿ. ಆ ಏನ್ ತಕೊಡಕ್ ಮಗ? ಅದೇನೋ ಕಾಣೆ ಕಣವ, ಹೇಳ್ತಾನೆ ಇಲ್ಲ ಅವರು. ಸರಿ ಸರಿ, ಚಿನ್ನದ ಅಂಗಡಿಗೆ ಹೋಗಿದ್ದೀರಾ? ಏನೋ ತಕ್ಕೊಟ್ಟದೇನೋ ಹಂಗಾರೆ. ಆಮೇಲೆ ಹೇಳ್ತೀನಿ ಬಿಡು, ಫೋನ್ ಮಾಡ್ತೀನಿ. ಅವ್ರು ಬರ್ಲಿ, ಊಟದಿಂದ ಬಂದ್ಮೇಲೆ ತಕೊಡ್ತಾರಲ್ಲ, ಆಗ ಹೇಳಿ ಅಂದ್ರೆ ಏನ್ ಮಾಡ್ರಿ ಹೇಳ್ತಾರೆ, ಇಲ್ಲೇ ಅವ್ರೆ ಅವರುವೆ. ಆಮೇಲಿಂದ ಮಾಡ್ತೀನಿ. ಅಪ್ಪದೆಲ್ಲ ತಗ ಅಂಗಡಿ ದಿಕ್ಕ ಹೋಯ್ತು ಕಣವ, ಹೋಟ್ಲ್ ದಿಕ್ಕ. ಅವರುವೆ ಫೋನ್ ಮಾಡ್ಬೇಕಾಯ್ತು ಅಂತ ಅಂತಿತ್ತು, ಮಾಡಿತಾ? ಅದೇನೋ ಕರೆನ್ಸಿ ಇಲ್ಲ ಫೋನಲ್ಲಿ, ಹಾಕಿಸ್ಕೊಂಡು ಹಂಗೆ ನನ್ನ ಮಗ್ಳಿಗೆ ಮಾತಾಡ್ಬೇಕು, ಫೋನ್ ಮಾಡ್ತೀನಿ ಅಂತಿತ್ತು ಕಣವ. ಇಲ್ಲ ಕಣವ, ಮಾಡಿಲ್ಲ. ಎಲ್ಲ ಕರೆನ್ಸಿ ಹಾಕಿಸ್ಕೊಂಡಿಲ್ವೇ ನಮಗ, ಇಷ್ಟೊತ್ತಲ್ಲ ಅಂಗಡಿ ಬಾಕ್ಲಾಕಿರ್ತಾರಲ್ಲ. ಬರ್ರವ ಹೋಗೋದಕ್ಕೆ ಇಲ್ಲಿಗೆ ಮಗ, ಬಾ. ಎಲ್ಲರೇ ಮಾಡಿರ್ತೀವಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಹ್ಞೂ, ಇವ್ರು ಕರ್ಕ ಬಂದಂಗಾಯ್ತು ರೀ. ಹ್ಞೂ, ಅವ್ರ ಊರಿಗೆ ಹೋಗದಾ?
ಏ, ಈಗೇನು ಮಾಡಕ್ಕೆ?
ಮಗ ಬಾ ಬಾ ಬವ್ವ, ಹೋಗಿರಂತೆ ಬಾ, ಊಟ ಮಾಡ್ಕೊಂಡು ಬರೋದಕ್ಕೆ ಅಡುಗೆ ಮಾಡಿರ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ ಬರ್ರಲ್ಲ. ಸರಿ ನೋಡ್ತೀನಿ ಬಿಡವ, ಅವ್ರಿಗೆ ಹಂಗ ಅಂತೀನಿ ಹೋಗದ ಅಂತ. ಏನಾದ್ರು ಬರೋ ಹೊತ್ನಲ್ಲಿ ಬಂದ್ರೆ ಬೇಕಾರೆ ಅಂಗಡಿನೇ ಬಂದ್ಬಿಟ್ಟು ಹೋಯ್ತೀವಿ ಅಂತೆ. ಉಳ್ಕಲ್ಲ ಸಿಕ್ಕಿಲ್ಲ ಮಗ, ಹೋಗಿವ್ರಂತೆ ವಾಪಸ್ಸಯ್ಯ ಬಂದ್ಬಿಡಿ. ಹ್ಞೂ ಆಯ್ತವ, ಬತ್ತೀವಿ ಬಿಡು.
ಏನ್ಲೇ, ಏನಂತ ನಿಮ್ಮ ಒಂದು?
ಏ, ಬಂದ್ಬಿಟ್ಟು ಹೋಗಿ ಅಂತ ಕುಂತದೆ. ಅಲ್ಲ ಕಣ್ರಿ, ಏನ್ ತಕೊಡಕ್ ಬಂದಿದ್ದೀರಿ ಹೇಳಿ ನೀವು, ಸುಮ್ಮನೆ ಹಿಂಗೆ ಆಡ್ಬಿಡಿ ನೀವು.
ಓ, ಇದೊಳ್ಳೆ ಸರಿ, ಏನಾರು ತಕೊಡ್ತೀನಿ, ಸುಮ್ಮ ತೆಗಿಸ್ಕೊಳ್ಳೋದು ಕಲಿ ನೀನು, ನಿನಗೆ ಯಾಕ್ಲೇವೆಲ್ಲವ? ಅಲ್ಲಿ ಗೊತ್ತಾದ ಮೇಲೆ ಗೊತ್ತಾಯ್ತತ್ತ, ಸುಮ್ಮನೆ ಇನ್ನೊಂದು 5-10 ನಿಮಿಷ, ಅವ್ರು ಬರ್ಲಿ, ಊಟಕ್ಕೆ ಹೋಗಿದಾರಂತೆ.
ರೀ, ಅತ್ತೆಗೆ ಹೇಳಿದ್ದೀರಾ ನೀವು ತಕೊಡ್ತೀನಿ ಅಂತ?
ಹ್ಞೂ, ಅವನಿಗೆ ಅವ್ನು ಬೇರೆ ಕೇಳಕ್ಕೆ ಹೋಗಾನೆ. ಸರಿ ಬಿಡು, ಅದೇನು ಹೇಳ್ಬೇಕು?
ಅಯ್ಯೋ, ಮೊದಲೇ ಹೊಸ ದಿವಸ ಇದಲ್ಲಿ ಅತ್ತೆ ಬೇಜಾರಾಗದೆ.
ಅಯ್ಯೋ, ಅವಳೆ ಯಾವ್ದು ಬೇಜಾರಾಕಿಲ್ಲ, ಸುಮ್ಕಿರು. ಕರ್ಬ್ಲಿ ಹಂಗಾಡ್ತಾಳೆ ನಮ್ಮವ್ವ, ತಲೆಗೆಡ್ಸ್ಕೊಬೇಡ, ಸುಮ್ ಕೂತ್ಕಲೆ.
ಸರಿ, ಏನ್ ತಕೊಡ್ತಿದ್ದೀರಿ ಅದ್ನಾರಿ ಹೇಳಿ, ಅವ್ರು ಬರೋಗಣ್ಣ ನಂಗೆ ತಡ್ಕೊಳಕ್ಕೆ ಆಯ್ತಲ್ಲ, ಅದು ಏನ್ ತಕೊಡ್ತೀರೋ ಏನೋ ಕಾಣೆ.
ಅಯ್ಯೋ ಶಿವ ಪುಣ್ಯಾತ್ಕಿತಿ, ಸುಮ್ಮನಿರವ, ಇದಕ್ಕೆ ಅಡಿಗೆ.
ಹೇಳಿ, ಏನಾಗ್ಬೇಕಾಗಿತ್ತು?
ಸಾ, ಅದೇ ಈಗ ಒಂದು 15-20 ದಿವಸದಲ್ಲಿ ಒಂದು ಮಾಂಗಲ್ಯ ಚೇಂಜ್ ಮಾಡಕ್ಕೆ ಹಾಕಿದೆ. ಅದು ರೆಡಿ ಆಗಿದ್ದದ ನೋಡಿ ಸಾ. ನಾನೇ ಫೋನ್ ಮಾಡಿದೆ, ರೆಡಿ ಆಗದೆ ಅಂದರು.
ಹೌದಾ? ಎಷ್ಟು ಗ್ರಾಮ್ದು, ಯಾವ ಥರ?
ಸಾ, ಇದು ಎಷ್ಟು, 50 ಗ್ರಾಮ್ಗೆ ಎರಡೆಳೆ.
ಸರಿ ಸರಿ, ಆರ್ಡ್ರ್ ರೆಡಿ ಆಗಿದೆ, ತರ್ತೀನಿ. ಮಾಂಗಲ್ಯ ಚೇಂಜ್ ಮಾಡಕ್ ಹಾಕಿದ್ರಿ. ಓ, ಎಲ್ಲಿತ್ತು ದುಡ್ಡು?
ಏ, ಅದೇ ಅಮ್ಮ ಒಂದು ಸತಿ ಹೋಟ್ಲ ದುಡ್ಡು ಬಿಟ್ಟು ಹೋಗಿದಾಗ ದುಡ್ಡು ಕೊಟ್ಟಿತ್ತಿಲ್ಲ ನಮಗೆ. ಅದನ್ನ ನಿನ್ನ ಮಾಂಗಲ್ಯ ಚೈನ್ ಅಂತ ಚೈನ್ಗೆ ಅಂತಲೇ ಮಡಗಿದೆ. ಯಾಕೋ ಮಾಡಿಸ್ಬೇಕು ಅನ್ನಿಸ್ತು, ಮಾಡಿಸ್ದೆ. ನಾನು ಆಗಲೇ ವರಲಕ್ಷ್ಮಿ ಹಬ್ಬಕ್ಕೆ ಕೊಡಬೇಕು ಅಂದ್ಕೊಂಡಿದ್ದೆ, ಸುಮ್ಮನೆ ಆಗಿದೆ.
ಓಹೋ ಬಿಡಪ್ಪ, ಈಗಲಾರ ನನ್ನ ಗಂಡಂಗೆ ಒಳ್ಳೆ ಬುದ್ಧಿ ಕೊಟ್ಟದಲ್ಲ ದೇವರು.
ಓಹೋ, ಸುಮ್ ಕೂತ್ಕಲೆ ಉಂಕತೆ. ಏನು ಯಾವ ಕೆಟ್ಟ ಬುದ್ಧಿ ಕಲ್ತಿದ್ದೆ ನಾನು ಹಂಗಾರೆ?
ಇಲ್ಲ ಬಿಡಪ್ಪ, ಏನು ಯಾವಾಗ ಒಳ್ಳೆ ಬುದ್ಧಿನೇ ಕಲ್ತಿದ್ದೀಯ.
<laughs> ಆಯಿತು, ಸುಮ್ಮನಿರು ಈಗ. ಬರೀ ಯಾವಾಗಲೂ ಬೊಯ್ಯಕ್ಕೆ ನೋಡ್ತೀನಿ ನನಗೆ ಕಣ.
ಸರ್, ನೀವು ಕೊಟ್ಟಿದ್ದ ಡಿಸೈನ್ ಆರ್ಡರ್ ಇದೆಯಲ್ವಾ?
ಹ್ಞೂ ಹ್ಞೂ, ಇದೆ ಇದೆಯಾ. ನೋಡ್ಲೇ, ಇಷ್ಟ ಆಯ್ತಾ?
ಹ್ಞೂ, ಚೆನ್ನಾಗದೆ ಕಣ್ರಿ. ನನಗೂ ಇಂಥದ್ದು ಅಂದ್ರೆ ನನಗೆ ಹೊಸ ಇಷ್ಟ ಆಗಿದ್ದಿಲ್ಲ. ನನಗೆ ಇದೇ ಥರ ನಾನು ಮಾಡಿಸ್ಕೋಬೇಕು ಅಂತ ಆಸೆ ಆಗಿದ್ದಿದ್ದು ನನಗೆ. ನಿಮ್ಗೂ ಹೊಸತಿ ಹಿಂಗೆ ಅಂದಿದ್ದೆ ಅಲ್ಲ ನಾನು.
ಹ್ಞೂ ಹ್ಞೂ, ಯಾವಾರೋ ಒಬ್ರು ಹಾಕೊಂಡು ಹೋಗ್ಬೇಕಾದ್ರೆ ಈ ಥರ ಚೆನ್ನಾಗದೆ ಅಂತಿದ್ದೆಲ್ಲ, ಅದು ನೋಡ್ಕೊಂಡೆ ನಾನುವೇ ಆರ್ಡ್ರ್ ಕೊಟ್ಟಿದ್ದು. ಚೆನ್ನಾಗಿದೆ ನೋಡು.
ಹ್ಞೂ, ಚೆನ್ನಾಗದೆ ಕಣ್ರಿ.
ನೋಡಿ ಸ್ವಾಮಿ, ಬಿಲ್ಲ ಕೊಡಿ.
ಹಾಂ, ಸರಿ ಸರಿ. ಹೊಸಿ ನೋಡ ಹಾಕೊಡಿ ಹೊಸಿಯ. ಒಂಚೂರು ಕಮ್ಮಿ ಮಾಡ್ಕೊಳ್ಳಿ ರೈಟಾ. ಆ ಡಿಸ್ಕೌಂಟ್ ಎಲ್ಲ ಆಗೇನೆ ನಾವು ಬಿಲ್ ಕೊಡೋದು. ಆದಷ್ಟು ಕಮ್ಮಿ ಮಾಡ್ತೀವಿ, ಏನಿಲ್ಲ.
ವೇಸ್ಟೇಜು ಅದು ಇದು ಅಂದ್ಕೊಂಡು ಜಾಸ್ತಿ ಇಟ್ಕೊಬೇಡಿ, ಒಂದ್ ಕಮ್ಮಿ ಮಾಡಿ.
ಖಂಡಿತವಾಗ್ಲೂ ಕಮ್ಮಿ ಮಾಡ್ತೀವಿ. ಹ್ಮ್, ರೀ ನೋಡಿ, ಚೆನ್ನಾಗಿ ಕಂಡದ.
ಓ, ಸೂಪರಾಗಿ ಕಾಣ್ತದೆ ಕದ್ ಬಿಡು.
ನೀವೇನಾರು ತಕೊಳ್ರಿ, ಉಂಗ್ರ ಗಿಂಗ್ರ ಮಾಡಿಸ್ಕೊಳ್ಳಿ, ಬೇಕಾದ್ರೆ ನಾನೇ ಕಾಸು ಕೊಡ್ತೀನಂತೆ.
ಅಯ್ಯೋ, ಬೇಡಕನವ ನನಗೆ, ನೀನೇ ಮಾಡಿಸ್ಕೋ. ಬೇಡಕತ್ ಬಿಡು, ಚೆನ್ನಾಗದೆ, ನಂಗೆ ಬೇಡಕತ್ತೆವೆಲ್ಲವ.
ಸರ್, ಇರ್ಲಿ, ಒಂದು ಹಾಕಿ, ಮೇಡಮ್ ಅವ್ರು ಮಾಡಿಸ್ಕೊಡ್ತೀವಿ ಅಂತ ಇದಾರಲ್ಲ.
ಅಯ್ಯೋ ಇಲ್ಲಕ್ಕ, ಸುಮ್ಕಿರಿ ಸಾ, ಬೇಡಕತೆ. ಅಯ್ಯೋ, ನಮಗೆಲ್ಲ ಯಾಕೆ? ನಾನು ಇರ್ತೀನಿ, ಚೆನ್ನಾಗಿರಲಿ.
ನಿಜಕ್ಕೂ ನಿಮ್ಮಂತ ಹಸ್ಬೆಂಡ್ ಪಡೆದಿರೋದು ಇವರೇ ತುಂಬಾ ಅದೃಷ್ಟವಂತರು.
ಅಯ್ಯೋ, ಹಂಗೇನಿಲ್ಲ ಕಣ್ಬುದಿ, ಹಾಗೆಲ್ಲ ಭಾಳ ಹೊಟ್ಟೆ ಉರ್ಸ್ಬಿಟ್ಟಿನಿ ಕುಡ್ಕೊಂಡು ಇಸ್ಪಿಟ್ಟು ಆಡ್ಕೊಂಡು ಆಡ್ಬರ ಅವತಾರ ಆಡ್ಕೊಂಡೆಲ್ಲವ. ಏನೋ ಈಗ್ಲಾರೆ ನನ್ನ ಹೆಂಡ್ತಿ ಚೆನ್ನಾಗಿ ನೋಡ್ಕೊಳ್ಳೋದ ಅಂತ. ಏನು ಮಾಡಿರಿ, ಕೆಟ್ಟೋದನ್ ಕಾಲ ಆಡ್ಬಾರ್ದು ಅವತಾರ ಎಲ್ಲ ಆಡ್ಬಿಟ್ಟಿರ್ತೀವಿ. ಆ ಕರ್ಮನಾರು ಕಳ್ಕೊಬೇಕಲ್ಲ. ಏನು ಮಾಡಿರಿ ಹೇಳಿ ಮತ್ತೆ.
ಅಯ್ಯೋ, ಅದೇ ಯಾಕಂಗಂದಿರಿ, ಸುಮ್ಕಿರ್ರಿ. ಏನಾರು ಗಿಫ್ಟ್ ಕೊಡಕ್ಕೆ ನಾವು ಇಷ್ಟೆಲ್ಲ ತಗೊಂಡಿವಿಯಲ್ಲ. ನೋಡಿ, ಗಿಫ್ಟ್ಸ್ ಎಲ್ಲ ಇತ್ತು ತುಂಬಾ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಮಿಸ್ ಮಾಡ್ತಾನೆ ಕೊಡ್ತೀವಿ, ಸರಿನಾ? ಅಯ್ಯೋ ಸರ್, ಒಂದು ಮೂಗ್ ಬಟ್ನಾರು ಕೊಡಿ. ಅಯ್ಯೋ ಮೇಡಮ್, ಏನು ಹೇಳ್ತಿದ್ದೀರಾ? ಒಂದು ಮೂಗ್ ಬಟ್ಗೆ ಇವಾಗ 1000, 1500 ಆ ಥರ ಇರುತ್ತೆ. 1000 ಎಲ್ಲ ನಾವು ಫ್ರೀಯಾಗಿ ಬಿಟ್ಬಿಟ್ರೆ ನಾವು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಮೇಡಮ್.
ನಡಿಲೇ ಎದ್ದಿ, ನೀನೇ ನಿಂಗೆ ಕೇಳಿ ಹಿಂಗೆ ಕೇಳ್ತಾ ಕೂತಿ ಪಾಪ, ಅವರು ವ್ಯಾಪಾರ ಮಾಡ್ಬಾರ್ದು. ನಡ್ಲೇ ಎದ್ದಿ, ಒಳ್ಳೆ ಸೂಪರಾಗಿ ಕಾಣ್ತಾ ಇದ್ದಿ ಕಲೆ ಮಾತ್ರ.
ಅಯ್ಯೋ ರೀ, ಇದನ್ನೆಲ್ಲನೇ ಯಾಕೆ ತೊಂದರೆ ತಕೊಳಕ್ ಹೋದ್ರಿ? ಅಲ್ಲ ಸರಿ, ನೀವು ಅತ್ತೆ ಏನು ಅನ್ಕೊಳಕ್ಕಿಲ್ಲ. ನಾವು ಹೇಳಿದ್ರೆ ಹೊಟ್ಟೆ ಉರಿ ಮಾಡ್ತಿದ್ವಾ ಅಂತ ಅದನ್ನೇ ಒಂದು ಅಡ್ಡಿದ್ ಮಾಡ್ಕತ್ತದೆ. ನಿಮಗೂ ಗೊತ್ತಾಗಕ್ಕಿಲ್ಲ ಕಣ್ಬಿಡಿ.
ಲೇ, ಸುಮ್ ಕೂತ್ಕೋ. ಅವು ಯಾಕೆ ಹೊಟ್ಟೆ ಉರಿ ಮಾಡೋಳು? ನಾನು ಸುಮ್ಮನೆ ನಿನ್ಗೆ ಸರ್ಪ್ರೈಸ್ ಕೊಡೋದ ಅಂದ್ಬಿಟ್ಟು ಹಂಗೆ ಮಾಡ್ದೆ ಕಲೆ. ಹೇಳ್ತೀನಿ ಬಿಡು ಅವನಿಗೆ.
ಯಾಕೋ ಕಣೆ, ಆ ದಿವಸಕ್ಕೆ ಭಾಳ ಬೇಜಾರು ಮಾಡ್ಕೊಳದೆ ಕಣ್ರಿ ಅತ್ತೆ. ಏನು ಮಾಡೋದು ನಾವು ತಾನೇ, ಏನು ಮಾಡೋಕ್ಕಾದದ್ದು ನಮ್ಮ ಕೈಲಿ ಏನಿದ್ದದು? ಅತ್ತೆ ಅತ್ತೆ ಅಂತಾರೆ, ಬೇಜಾರು ಮಾಡ್ಕೊತದೆ. ನನಗೆ ಸಖತ್ ಬೇಜಾರಾಯ್ತದೆ.
ಏ, ಅವಳು ಹಂಗೆ ಸುಮ್ಕಿರ್ ಕರ್ಬ್ಲಿ ಹಂಗೆ ನಮ್ಮವ್ವ. ನೋಡ್ಲೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಹೆಂಗಿರ್ಬೇಕು ಹಂಗಿರೋದು ಕಲಿ. ಈಗೇನು ಅವಳಿಗೆ ನಾವು ಏನು ಕಮ್ಮಿ ಮಾಡಿದವು? ಈಗ ಮಗಳಿಗೆ ಕೊಡಬೇಕು ಅಂದರೆ ಅವ್ಳು ಇಷ್ಟ ಇದ್ರೆ ಕೊಡಲಿ ಬಿಡು. ಈಗ ಬ್ಯಾಂಕಲ್ಲಿ ದುಡ್ಡು ಮಡಿಕೊಂಡಳೆ ಅಲ್ವಾ, ಕೊಟ್ಲಿ ಹೇಳು. ನಾವೇನು ಬೇಡ ಅಂದವ? ಇಲ್ಲ ನಿನ್ನ ಮಗಳಿಗೆ ಮಾತ್ರ ಕೊಡ್ತೀಯ, ನಮ್ಗೆ ಕೊಡೋಕ್ಕಿಲ್ಲ ಅಂದ್ಬಿಟ್ಟು ನಾವೇನು ಬೇರೆ ಜಗಳ ಮಾಡವು ಹೇಳು? ಸುಮ್ಮನೆ ನಮ್ಮವ್ವ ಮೈಲಾಗ್ದು ಅದಕ್ಕೆ ಕೈಲಾಗ್ದವ್ರು ಮೈಕ್ ಬರ್ಸ್ಕೊಂಡ್ರು ನನಗೆ ಹೆಂಗೆ ಆಡ್ತಾಳೆ. ಅದಕ್ಕೆಲ್ಲ ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು ನೀನು. ಕುಡಿ ಕಾಪಿಯಾ.
ಆಯಿತು. ಇವೆಲ್ಲನೂ ನೀವೊಂದು ಉಂಗ್ರ ಗಿಂಗ್ರ ಮಾಡಕ್ಕಾಕಿದ್ರೆ ಆಯ್ತಿತ್ತಿಲ್ವ? ನನಗೆ ಯಾಕೆ 50 ಗ್ರಾಮ್ ಯಾಕೆ ಮಾಡ್ಸಕ್ ಹೋದ್ರಿ ನೀವು? ಒಂದು 30 ಗ್ರಾಮ್ ಸಾಕಾಗದಪ್ಪ. ಒಂದು ಎಳೆನೆ ಮಾಡಿಸ್ಬಿಟ್ಟು ಒಂದು ಉಂಗ್ರ ಗಿಂಗ್ರ ಮಾಡಿಸ್ಕೊಳ್ಳಿವ್ರಿ.
ಬೇಡಕ್ಕ ಸುಮ್ಕಿರ್, ನನಗೆ ಏನು ಬೇಡಕತೆ.
ಸುಮ್ಕಿರ್ ಬೇಡಕನ ಏನುವೆ.
ಹ್ಞೂ ಸರಿ ಕಣ್ರಿ. ಅವ್ವ ಮಾತ್ರ ಹೊಸಿ ಖುಷಿ ಪಡಕ್ಕಿಲ್ಲ. ಏನು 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 ಅನ್ಕೊಂಡು ಚಿಂದಂಗಡಿ ಅಂದಕ್ಷಣ ಏನೋ ತಕೊಳಕ್ ಹೋಗೋರೆ ಅನ್ಕೊಂಡು ಹೋಗ್ಬಿಟ್ಟು ಹೋಗದ ಊರಿಗೆ.
ಸರಿ ಆಯಿತು ನಡಿ. ಮಾತ್ರ ಉಳ್ಗಿಳ್ಕೊ ಅನ್ಬಾರ್ದು, ಫೋನ್ ಮಾಡಿ ಹೇಳು. ಏನಾರು ಮಾಡಿಗಿಡಿದ್ರೆ ಊಟ ಮಾಡ್ಕೊಂಡು ಹೋಗಾಯ್ತದೆ, ಇನ್ನು ಹಂಗೆ ಕಳ್ಸಾರ.
ಹ್ಞೂ ಸರಿ ಬಿಡಿ, ಫೋನ್ ಮಾಡಿ ಹೇಳ್ತೀನಿ. ಏನಾದ್ರು ಮಾಡಿದ್ರು ಊಟ ಮಾಡ್ಕೊಂಡು ಹೋಗಾಯ್ತದೆ.
ಕಲೆ ಚಿಪ್ಸ ತಿನ್ಲೇ?
ಐ ಬಿಡಕಣಪ್ಪ, ನನಗೆ ಎದುರಿತದೆ.
ಏ, ಕಾಪಿ ಜೊತೆ ನಂಚ್ಕೊಂಡು ನಂಚ್ಕೊಂಡು ತಿನ್ನು. ಊಟ ಊಟ ತಗೊಡೋಣ, ಊಟ ಉಂಡಿಯಾ?
ಏ ಬಿಡ ಬಿಡ, ಇನ್ನೇನೋ ಊರ ಮನೆಗೆ ಹೋಗ್ತೀವಲ್ಲ, ಅಲ್ಲೇ ಊಟ ಮಾಡೋಕ್ಕಾಯ್ತದೆ.
ಮತ್ತು ಫೋನ್ ಮಾಡಿ ಹೇಳು, ಬತ್ತವ್ರೆ ಅಂದ್ಬಿಟ್ಟು. ಬತ್ತೇವಿ ನಾವಿಬ್ರು ಬತ್ತೇವಿ ಅಂದ್ಬಿಟ್ಟು ಹೇಳು ಫೋನ್ ಮಾಡಿ.
ಹ್ಞೂ ಆಯಿತು, ಮಾಡಿ ಹೇಳ್ತೀನಿ. ಹಲೋ ಹಲೋ ಮಗ, ಅಯ್ಯೋ ನಿನ್ನ ಫೋನ್ ಕಾಯ್ತಾ ಕುಂತಿದ್ದೆ ಕಣವ. ಹ್ಞೂ ಏನು ತಕೊಂಡ್ರೆ ಚಿಂದಂಗಡಿಲಿ ಮಗ? ಅವ ನಿಮ್ಮ ಒಳಿಮಯ್ಯ ಮಾಂಗ್ಲ ಚೇಂಜ್ ಮಾಡಕ್ಕಾಕೈತಂತೆ ಕಣವ. ಇವ್ರು ನನ್ಗೆ ಹೇಳೇ ಇಲ್ಲ ಕಣವ, ನೋಡವ. ಆ ಯಾವಾಗಂತೆ? ಎಷ್ಟು ಗ್ರಾಮ್ ಇದ್ದದವ? 50 ಗ್ರಾಮ್ ಅದೇ ಕಣವ. ಆ 50 ಗ್ರಾಮ್ ಇದ್ದದು ಒಂದೆಳೆ ಎರಡೆಳೆ? ಎರಡೆಳೆ ಕಣವ. ಹೋಗತ್ತಾಗೆ, ನನ್ಗೆ ಹೊಸಿ ಸಂತೋಷ ಐತಲ್ಲ ಕಣ್ಮಗ. ಅಯ್ಯೋ ಅಪ್ಪ ಕೇಳಿದ್ರೆ ಹೊಸಿ ಖುಷಿ ಪಟ್ಟದ. ಬರ್ರವ ಮತ್ತೆ, ನೇ ಬಾ ನೋಡ್ತೀನಿ ಮಗ ಅದು ಹೆಂಗಿದದು. ಸರಿ ಆಯ್ತು, ಬರ್ತೀವಿ ಕಣವ. ಅಕ್ಕೆ ಹೋಗ್ಬಿಟ್ಟು ಹೋಗ್ಕಾಯ್ತದೆ ಹಂಗಂದು ಫೋನ್ ಮಾಡಿ ಅಂದ್ರು. ಬರ್ತೇವೆ ಅಕ್ಕೆ. ಸರಿ ಸರಿ, ಏನಾರು ತರಿಸ್ತೀನಿ ಅವ. ಉಳ್ಕಳಿ ಇಲ್ಲ, ಉಳ್ಕೊಂಡಿರ ಉಳ್ಕೊಳಿಕ್ವ. ಉಳ್ಕೋಗಿಲ್ಕೋರ್ ನಾನು ಅಲ್ಲಿ ಬರೋಕೆ ಇಲ್ಲ. ಬೇಡ ಬೇಡ ಬೇಡ, ಉಳ್ಕೊಳ್ದ್ರ ಸಿಕ್ಕಿಲ್ಲ, ಬಂದು ಹಂಗೆ ಹೋಗವ. ಹಾ ಹ್ಞೂ ಸರಿ ಕಣವ, ಆಯ್ತು. ಸರಿ ಆಯ್ತು, ಬನ್ರವ ಬನ್ನಿ. ಚೆನ್ನಾಗಿರದ ಹೆಂಗಿದದ ನಿಮಗೆ ಚೈನು? ಅಯ್ಯವ ಬತ್ತೀರ ಬಿಡು, ಅಲ್ಲೇ ನೋಡಿವಂತೆ. ನೀನೊಳ್ಳೆ ಬತ್ತೀನಿ ಬಿಡವ. ಸರಿ ಕಣ, ಸರಿ ಆಯ್ತು. ಅಪ್ಪನಿಗೂ ಹೇಳ್ತೀನಿ, ಇಲ್ಲೇ ಅದೇ ಅಪ್ಪನುವೇ. ಅದಕ್ಕೆ ಮತ್ತೆ ಚೈನ್ ತಕೊಟ್ಟಿರೋದಂತೆ ಚಿನ್ನದ. ಹ್ಞೂ ಆಯ್ತು ಬಿಡವ, ಅವ ಮಾಡ್ತೀನಿ, ಬತ್ತೀವಿ ಬಿಡು. ಹ್ಞೂ ಸರಿ ಸರಿ, ಬನ್ರವ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.